ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು. ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ವಿದ್ಯೆಯನ್ನು ಓದಬೇಕು ಮತ್ತು ಓದಿಸಬೇಕಾಗಿದೆ. ಇದರಲ್ಲಿ ಆಶೀರ್ವಾದದ ಮಾತಿಲ್ಲ. ನೀವು ಎಲ್ಲರಿಗೆ ಇದನ್ನೇ ತಿಳಿಸಿ. ತಂದೆಯ ನೆನಪು ಮಾಡಿದರೆ ಎಲ್ಲ ದುಃಖಗಳು ದೂರವಾಗ್ತವೆ. ಶಿವ ಭಗವಾನುವಾಚ, ನೀವು ಪ್ರೀತಿಯ ಸಾಗರರಾಗಿದ್ದೀರಿ. ಈ ಗೀತೆಯನ್ನು ಮಧುರಾತಿ ಮಧುರ ಮಕ್ಕಳು ಕೇಳಿದಿರಿ, ಅರ್ಥವನ್ನೂ ತಿಳಿದುಕೊಳ್ತೀರಿ. ನಾವು ಸಹ ಮಾಸ್ಟರ್ ಪ್ರೀತಿಯ ಸಾಗರರಾಗಬೇಕಾಗಿದೆ. ಆತ್ಮಗಳೆಲ್ಲರೂ ಸಹೋದರರಾಗಿದ್ದೀರಿ. ಆದ್ದರಿಂದ ತಂದೆ ತಾವು ಸಹೋದರರಿಗೆ ಹೇಳ್ತೇನೆ, ಹೇಗೆ ನಾನು ಪ್ರೀತಿಯ ಸಾಗರನಾಗಿದ್ದೇನೆ ಹಾಗೆಯೇ ನೀವು ಸಹ ಬಹಳ ಪ್ರೀತಿಯಿಂದ ನಡೆಯಬೇಕಾಗಿದೆ. ದೇವತೆಗಳಲ್ಲಿ ಬಹಳ ಪ್ರೀತಿ ಇರ್ತದೆ. ಅವರನ್ನು ಎಷ್ಟೊಂದು ಪ್ರೀತಿ ಮಾಡ್ತಾರೆ, ನೈವೇದ್ಯವನ್ನಿಡ್ತಾರೆ. ನೀವೀಗ ಪವಿತ್ರರಾಗಬೇಕಾಗಿದೆ. ಯಾವುದೇ ದೊಡ್ಡ ಮಾತಿಲ್ಲ. ಇದು ಬಹಳ ಚೀಚಿ ಪ್ರಪಂಚವಾಗಿದೆ. ಪ್ರತಿಯೊಂದು ಮಾತಿನ ಚಿಂತೆ ಇರ್ತದೆ. ದುಃಖದ ಹಿಂದೆ ದುಃಖವೇ ಇದೆ. ಇದಕ್ಕೆ ದುಃಖಧಾಮವೆಂದು ಹೇಳಲಾಗ್ತದೆ. ಪೊಲೀಸರು ಅಥವಾ ಕಂದಾಯ ವಸೂಲಿ ಮಾಡುವವರು ಬಂದರೆ ಮನುಷ್ಯರಿಗೆ ಎಷ್ಟೊಂದು ಹಾನಿಯಾಗ್ತದೆ, ಮಾತೇ ಕೇಳಬೇಡಿ. ಯಾರಾದರೂ ಹೆಚ್ಚು ದವಸ ಧಾನ್ಯಗಳನ್ನಿಟ್ಟುಕೊಂಡರೂ ಪೊಲೀಸರು ಬಂದರೆಂದರೆ ತಬ್ಬಿಬ್ಬಾಗ್ತಾರೆ. ಇದು ಎಂತಹ ಕೊಳಕು ಪ್ರಪಂಚವಾಗಿದೆ, ನರಕವಲ್ಲವೇ? ಸ್ವರ್ಗವನ್ನು ನೆನಪು ಮಾಡ್ತಾರೆ. ನರಕದ ನಂತರ ಸ್ವರ್ಗ, ಸ್ವರ್ಗದ ನಂತರ ನರಕ. ಈ ಚಕ್ರ ಸುತ್ತುತ್ತಿರುತ್ತದೆ. ಮಕ್ಕಳಿಗೆ ತಿಳಿದಿದೆ, ತಂದೆ ಈಗ ಸ್ವರ್ಗವಾಸಿಗಳನ್ನಾಗಿ ಮಾಡಲು ಬಂದಿದ್ದಾರೆ. ನರಕವಾಸಿಗಳಿಂದ ಸ್ವರ್ಗವಾಸಿಗಳನ್ನಾಗಿ ಮಾಡ್ತಾರೆ.
ಅಲ್ಲಿ ವಿಕಾರವಿರೋದೇ ಇಲ್ಲ, ಏಕೆಂದರೆ ರಾವಣನೇ ಇರೋದಿಲ್ಲ. ಅದು ಸಂಪೂರ್ಣ ನಿರ್ವಿಕಾರಿ ಶಿವಾಲಯವಾಗಿದೆ. ಇದು ವೇಶ್ಯಾಲಯವಾಗಿದೆ. ಇನ್ನು ಸ್ವಲ್ಪ ಸಮಯದಲ್ಲಿಯೇ ನೋಡಿ, ಈ ಪ್ರಪಂಚದಲ್ಲಿ ಸುಖವಿದೆಯೇ ಅಥವಾ ದುಃಖವಿದೆಯೇ ಎಂಬುದು ಎಲ್ಲರಿಗೆ ಅರ್ಥವಾಗ್ತಾ ಹೋಗುವುದು. ಸ್ವಲ್ಪ ಭೂಕಂಪವಾದರೆ ಸಾಕು, ಮನುಷ್ಯರ ಸ್ಥಿತಿ ಏನಾಗುವುದು? ಸತ್ಯಯುಗದಲ್ಲಿ ಚಿಂತೆಯ ಮಾತೇ ಇರೋದಿಲ್ಲ. ಇಲ್ಲಂತೂ ಬಹಳಷ್ಟು ಚಿಂತೆ ಇದೆ. ಮಗು ರೋಗಿಯಾದರೆ ಚಿಂತೆ, ಮರಣ ಹೊಂದಿದರೆ ಚಿಂತೆ, ಚಿಂತೆಯೇ ಚಿಂತೆ ಇದೆ. ಚಿಂತೆಯಿಂದ ಮುಕ್ತ ಮಾಡಿದರು ಸದ್ಗುರು ಎಂದು ಗಾಯನವಿದೆ. ಎಲ್ಲರ ಸ್ವಾಮಿ ಅರ್ಥಾತ್ ಪ್ರಭು ಒಬ್ಬರೇ ಆಗಿದ್ದಾರಲ್ಲವೇ? ನೀವು ಶಿವತಂದೆಯ ಮುಂದೆ ಕುಳಿತಿದ್ದೀರಿ. ಈ ಬ್ರಹ್ಮನೂ ಸಹ ಗುರುವಲ್ಲ. ಇವರು ಭಾಗ್ಯಶಾಲಿ ರಥವಾಗಿದ್ದಾರೆ. ತಂದೆ ಈ ಭಗೀರಥನ ಮೂಲಕ ಓದಿಸ್ತಾರೆ. ಅವರು ಜ್ಞಾನಸಾಗರನಾಗಿದ್ದಾರೆ. ನಿಮಗೂ ಸಹ ಸಂಪೂರ್ಣ ಜ್ಞಾನ ಸಿಕ್ಕಿದೆ. ನೀವು ಅರಿತುಕೊಳ್ಳದೇ ಇರುವ ದೇವತೆಗಳು ಯಾರೂ ಇಲ್ಲ. ಸತ್ಯ ಮತ್ತು ಅಸತ್ಯದ ಪರಿಶೀಲನೆ ನಿಮಗಿದೆ. ಪ್ರಪಂಚದಲ್ಲಿ ಯಾರಿಗೂ ತಿಳಿದಿಲ್ಲ. ಸತ್ಯಖಂಡವಿತ್ತು, ಈಗ ಅಸತ್ಯಖಂಡವಾಗಿದೆ. ಸತ್ಯಖಂಡವನ್ನು ಯಾವಾಗ ಮತ್ತು ಯಾರು ಸ್ಥಾಪನೆ ಮಾಡಿದರು ಎಂಬುದು ಯಾರಿಗೂ ತಿಳಿದಿಲ್ಲ. ಇದು ಅಜ್ಞಾನ ಅಂಧಕಾರದ ರಾತ್ರಿಯಾಗಿದೆ. ತಂದೆ ಬಂದು ಪ್ರಕಾಶವನ್ನು ಕೊಡ್ತಾರೆ. ನಿಮ್ಮ ಗತಿ ಮತ ನಿಮಗೇ ಗೊತ್ತೆಂದು ಹಾಡ್ತಾರೆ. ಅಂದರೆ ಸರ್ವಶ್ರೇಷ್ಠ ಅವರೊಬ್ಬರೇ ಆಗಿದ್ದಾರೆ. ಉಳಿದೆಲ್ಲವೂ ರಚನೆಯಾಗಿದೆ. ಅವರು ರಚಯಿತ ಬೇಹದ್ದಿನ ತಂದೆಯಾಗಿದ್ದಾರೆ. ಆ ಲೌಕಿಕ ತಂದೆ ಹದ್ದಿನ ತಂದೆಯಾಗಿರ್ತಾರೆ. ಎರಡು ನಾಲ್ಕು ಮಂದಿ ಮಕ್ಕಳನ್ನು ರಚಿಸ್ತಾರೆ. ಮಕ್ಕಳಾಗದಿದ್ದರೆ ಚಿಂತೆ ಆಗ್ತದೆ. ಆದರೆ ಸತ್ಯಯುಗದಲ್ಲಿ ಈ ರೀತಿಯ ಮಾತಿರೋದಿಲ್ಲ. ಅಲ್ಲಿ ನೀವು ದೀರ್ಘಾಯುಸ್ಸಿನವರು, ಧನವಂತರೂ ಆಗಿರ್ತೀರಿ. ನೀವು ಆಶೀರ್ವಾದವನ್ನು ಕೊಡೋದಿಲ್ಲ. ಇದು ವಿದ್ಯೆಯಲ್ಲವೇ? ನೀವು ಶಿಕ್ಷಕರಾಗಿದ್ದೀರಿ. ಕೇವಲ ಶಿವತಂದೆಯ ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುತ್ತವೆ ಎಂದು ಹೇಳ್ತೀರಿ. ಇದು ಸಹ ಶಿಕ್ಷಣವಾಯಿತಲ್ಲವೇ? ಇದಕ್ಕೆ ಸಹಜಯೋಗ ಅಥವಾ ನೆನಪು ಎಂದು ಹೇಳಲಾಗ್ತದೆ. ಆತ್ಮ ಅವಿನಾಶಿ, ಶರೀರ ವಿನಾಶಿಯಾಗಿದೆ. ತಂದೆ ತಿಳಿಸ್ತಾರೆ, ನಾನು ಸಹ ಅವಿನಾಶಿಯಾಗಿದ್ದೇನೆ. ಪತಿತರನ್ನು ಪಾವನ ಮಾಡಲು ಬನ್ನಿ ಎಂದು ನೀವು ನನ್ನನ್ನು ಕರಿತೀರಿ. ಆತ್ಮವೇ ಹೇಳ್ತದೆಯಲ್ಲವೇ, ಪತಿತ ಆತ್ಮ ಮಹಾನಾತ್ಮ ಎಂದು ಹೇಳಲಾಗ್ತದೆ. ಪವಿತ್ರತೆ ಇದ್ದಾಗ ಸುಖ ಶಾಂತಿಯೂ ಇರ್ತದೆ.
ಇದು ಅತಿ ಪವಿತ್ರವಾದ ಚರ್ಚ್ ಆಗಿದೆ. ಕ್ರಿಶ್ಚಿಯನ್ನರ ಚರ್ಚ್ ಪವಿತ್ರ ಸ್ಥಾನವಾಗಿರೋದಿಲ್ಲ. ಅಲ್ಲಿಗೆ ವಿಕಾರಿಗಳು ಹೋಗ್ತಾರೆ. ಇಲ್ಲಿ ವಿಕಾರಿಗಳಿಗೆ ಬರಲು ಅನುಮತಿ ಇಲ್ಲ. ಒಂದು ಕಥೆಯೂ ಇದೆಯಲ್ಲವೇ? ಇಂದ್ರಸಭೆಯಲ್ಲಿ ಒಬ್ಬರು ಯಾರನ್ನೋ ಬಚ್ಚಿಟ್ಟುಕೊಂಡು ಕರೆತಂದರು. ಅದು ಎಲ್ಲರಿಗೆ ಅರ್ಥವಾಯಿತು. ಮತ್ತೆ ಅವರಿಗೆ ಕಲ್ಲಾಗಿ ಬಿಡು ಎಂದು ಶಾಪ ಸಿಕ್ಕಿತು. ಆದರೆ ಇಲ್ಲಿ ಶಾಪ ಮೊದಲಾದ ಯಾವುದೇ ಮಾತಿಲ್ಲ. ಇಲ್ಲಿ ಜ್ಞಾನದ ಮಳೆಯಾಗ್ತದೆ. ಪವಿತ್ರ ಪತಿತರು ಯಾರೂ ಈ ಪವಿತ್ರ ಸ್ಥಾನಕ್ಕೆ ಬರಲು ಸಾಧ್ಯವಿಲ್ಲ. ಒಂದು ದಿನ ಇದು ಆಗುವುದು. ಬಹಳ ದೊಡ್ಡ ಹಾಲ್ ನಿರ್ಮಾಣವಾಗುವುದು. ಇದು ಬಹಳ ಪವಿತ್ರ ಸ್ಥಾನವಾಗಿದೆ. ನೀವು ಸಹ ಪವಿತ್ರರಾಗ್ತೀರಿ. ವಿಕಾರವಿಲ್ಲದೆ ಸೃಷ್ಟಿ ಹೇಗೆ ನಡೀತದೆ, ಇದು ಹೇಗಾಗುವುದು ಎಂದು ಮನುಷ್ಯರು ತಿಳಿದುಕೊಳ್ತಾರೆ. ಅವರಲ್ಲಿ ತಮ್ಮ ಜ್ಞಾನವಿರ್ತದೆ. ದೇವತೆಗಳ ಮುಂದೆ ಹೋಗಿ ತಾವು ಸರ್ವಗುಣ ಸಂಪನ್ನರು, ನಾವು ಪಾಪಿಗಳೆಂದು ಹೇಳ್ತಾರೆ. ಅಂದಾಗ ಸ್ವರ್ಗ ಅಪವಿತ್ರ, ಅತಿ ಪವಿತ್ರ ಪ್ರಪಂಚವಾಗಿದೆ. ಸ್ವರ್ಗ ಅತಿ ಪವಿತ್ರ ಪ್ರಪಂಚವಾಗಿದೆ. ಅವರೇ ಮತ್ತೆ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡು ಪುನಃ ಪವಿತ್ರರಾಗ್ತಾರೆ. ಅದು ಪಾವನ ಪ್ರಪಂಚ, ಇದು ಪತಿತ ಪ್ರಪಂಚವಾಗಿದೆ. ಮಕ್ಕಳಾದರೆ ಖುಷಿಯನ್ನಾಚರಿಸ್ತಾರೆ, ರೋಗಿಯಾದರೆ ಮುಖ ಮುಖ ಸಪ್ಪೆ ಮಾಡಿಕೊಳ್ತಾರೆ, ಮರಣ ಹೊಂದಿದರೆ ಒಮ್ಮೆಲೆ ಹುಚ್ಚರಾಗ್ತಾರೆ. ಹೀಗೂ ಕೆಲ ಕೆಲವರು ಆಗ್ತಾರೆ. ಅಂಥವರನ್ನು ಕರೆ ತರ್ತಾರೆ. ಬಾಬಾ, ಇವರ ಮಗು ಮರಣ ಹೊಂದಿದ್ದರಿಂದ ಇವರಿಗೆ ತಲೆ ಕೆಟ್ಟು ಹೋಗಿದೆ ಎಂದು ಹೇಳ್ತಾರೆ. ಇದು ದುಃಖದ ಪ್ರಪಂಚವಲ್ಲವೇ? ಈಗ ತಂದೆ ಸುಖದ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗ್ತಾರೆ ಅಂದ ಮೇಲೆ ಶ್ರೀಮತದಂತೆ ನಡೆಯಬೇಕು. ಬಹಳ ಒಳ್ಳೆಯ ಗುಣಗಳೂ ಇರಬೇಕು. ಯಾರು ಮಾಡುವರೋ ಅವರು ಪಡೆಯುವರು. ದೈವಿ ನಡವಳಿಕೆ ಬೇಕಾಗಿದೆ. ಶಾಲೆಯಲ್ಲಿ ರಿಜಿಸ್ಟರ್ನಲ್ಲಿ ನಡವಳಿಕೆಯನ್ನು ನೋಡ್ತಾರೆ. ಕೆಲವರಂತೂ ಹೊರಗೆ ಅಲೆಯುತ್ತಿರುತ್ತಾರೆ. ತಂದೆ ತಾಯಿಯ ಉಸಿರು ಕಟ್ಟಿಸುತ್ತಾರೆ. ಈಗ ತಂದೆ ಶಾಂತಿಧಾಮ ಸುಖಧಾಮದಲ್ಲಿ ಕರೆದುಕೊಂಡು ಹೋಗ್ತಾರೆ. ಇದಕ್ಕೆ ಶಾಂತಿಯ ಶಿಖರವೆಂದು ಹೇಳಲಾಗ್ತದೆ. ಎಲ್ಲಿ ಆತ್ಮಗಳು ನಿವಾಸ ಮಾಡ್ತಿರೋ ಅದು ಶಾಂತಿಯ ಶಿಖರವಾಗಿದೆ. ಸೂಕ್ಷ್ಮವತನ ಮೂವಿಯಾಗಿದೆ. ಕೇವಲ ನೀವು ಅದರ ಸಾಕ್ಷಾತ್ಕಾರ ಮಾಡ್ತೀರಿ, ಬಾಕಿ ಮತ್ತೇನೂ ಇಲ್ಲ. ಇದರಲ್ಲಿಯೂ ಮಕ್ಕಳಿಗೆ ಸಾಕ್ಷಾತ್ಕಾರವಾಗಿದೆ. ಸತ್ಯಯುಗದಲ್ಲಿ ವೃದ್ಧರಾದಾಗ ಖುಷಿಯಿಂದ ಶರೀರ ಬಿಡ್ತಾರೆ. ಇದು ಎಂಬತ್ನಾಲ್ಕು ಜನ್ಮಗಳ ಹಳೆಯ ಪೊರೆಯಾಗಿದೆ. ತಂದೆ ತಿಳಿಸ್ತಾರೆ, ನೀವು ಪಾವನರಾಗಿದ್ದೀರಿ, ಈಗ ಪತಿತರಾಗಿದ್ದೀರಿ. ನಿಮ್ಮನ್ನು ಪಾವನ ಮಾಡಲು ತಂದೆ ಬಂದಿದ್ದಾರೆ. ನೀವು ನನ್ನನ್ನು ಕರೆದಿರಲ್ಲವೇ? ಜೀವಾತ್ಮನೇ ಪತಿತನಾಗಿದೆ, ಮತ್ತೆ ಅದೇ ಪಾವನವಾಗುವುದು.
ನೀವು ಈ ದೇವಿ ದೇವತಾ ಮನೆತನದವರಾಗಿದ್ದೀರಿ, ಈಗ ಅಸುರಿ ಮನೆತನದವರಾಗಿದ್ದೀರಿ. ಅಸುರಿ ಮತ್ತು ಈಶ್ವರೀಯ ಅಥವಾ ದೈವಿ ಮನೆತನದಲ್ಲಿ ಎಷ್ಟೊಂದು ಅಂತರವಿದೆ. ನಿಮ್ಮದು ಇದು ಬ್ರಾಹ್ಮಣ ಕುಲವಾಗಿದೆ. ವಂಶಾವಳಿಗೆ ಮನೆತನವೆಂದು ಹೇಳಲಾಗ್ತದೆ. ಅಲ್ಲಿ ರಾಜ್ಯವಿರ್ತದೆ, ಇಲ್ಲಿ ರಾಜ್ಯವಿಲ್ಲ. ಗೀತೆಯಲ್ಲಿ ಪಾಂಡವರು ಮತ್ತು ಕೌರವರ ರಾಜ್ಯವನ್ನು ಬರೆದಿದ್ದಾರೆ, ಆದರೆ ಈ ರೀತಿ ಇಲ್ಲ. ನೀವಂತೂ ಆತ್ಮಿಕ ಮಕ್ಕಳಾಗಿದ್ದೀರಿ. ತಂದೆ ತಿಳಿಸ್ತಾರೆ, ಮಧುರ ಮಕ್ಕಳೇ, ಬಹಳ ಬಹಳ ಮಧುರರಾಗಿ ದೇಹಾಭಿಮಾನ ಬಿಡಿ. ದೇಹಾಭಿಮಾನದ ಕಾರಣವೇ ಪ್ರೀತಿಯ ಸಾಗರರಾಗೋದಿಲ್ಲ. ಆದ್ದರಿಂದ ಮತ್ತೆ ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗ್ತದೆ. ಪೆಟ್ಟು ತಿಂದು ಅಲ್ಪ ಸ್ವಲ್ಪ ರೊಟ್ಟಿ ತಿನ್ ತಿಂದಂತಾಗುವುದು. ಸ್ವರ್ಗದಲ್ಲಿ ಹೋಗ್ತೀರಿ, ಆದರೆ ಬಹಳ ಪೆಟ್ಟು ತಿನ್ನುವಿರಿ. ಶಿಕ್ಷೆಗಳು ಹೇಗೆ ಸಿಗ್ತವೆ ಎಂಬುದು ಸಹ ನೀವು ಆತ್ಮಗಳು ಸಾಕ್ಷಾತ್ಕಾರದಲ್ಲಿ ನೋಡಿದ್ದೀರಿ. ತಂದೆಯಂತೂ ತಿಳಿಸಿದ್ದಾರೆ, ಮಕ್ಕಳೇ ಬಹಳ ಪ್ರೀತಿಯಿಂದ ನಡೆಯಿರಿ, ಇಲ್ಲವಾದರೆ ಕ್ರೋಧದ ಅಂಶವಾಗ್ತದೆ. ಅಭಿನಂದನೆಗಳನ್ನು ಹೇಳಿ. ತಂದೆ ಸಿಕ್ಕಿದ್ದಾರೆ, ಯಾರು ನಮ್ಮನ್ನು ನರಕದಿಂದ ತೆಗೆದು ಸ್ವರ್ಗದಲ್ಲಿ ಕರೆದುಕೊಂಡು ಹೋಗ್ತಾರೆ. ಶಿಕ್ಷೆಗಳನ್ನು ಅನುಭವಿಸುವುದು ಬಹಳ ಕೆಟ್ಟದ್ದಾಗಿದೆ. ನೀವು ತಿಳಿದುಕೊಂಡಿದ್ದೀರಿ, ಸತ್ಯಯುಗದಲ್ಲಿ ಪ್ರೀತಿಯ ರಾಜಧಾನಿ ಇರ್ತದೆ. ಪ್ರೀತಿಯ ವಿನಃ ಮತ್ತೇನೂ ಇಲ್ಲ. ಇಲ್ಲಾದರೆ ಚಿಕ್ಕ ಮಾತಿಗೆ ಚೆಹರೆ ಬದಲಾಗ್ತದೆ. ತಂದೆ ತಿಳಿಸ್ತಾರೆ, ನಾನು ಪತಿತ ಪ್ರಪಂಚದಲ್ಲಿ ಬಂದಿದ್ದೇನೆ, ನನಗೆ ಪತಿತ ಪ್ರಪಂಚದಲ್ಲಿಯೇ ನಿಮಂತ್ರಣ ಕೊಡ್ತೀರಿ. ತಂದೆ ಮತ್ತೆ ಎಲ್ಲರಿಗೆ ಅಮೃತವನ್ನು ಕುಡಿಯಿರಿ ಎಂದು ನಿಮಂತ್ರಣ ಕೊಡ್ತಾರೆ. ವಿಷ ಮತ್ತು ಅಮೃತದ ಒಂದು ಪುಸ್ತಕ ಬಿಡುಗಡೆಯಾಗಿದೆ. ಪುಸ್ತಕ ಬರೆಯುವವರಿಗೆ ಬಹುಮಾನ ಸಿಕ್ಕಿದೆ, ಪ್ರಸಿದ್ಧವಾಗಿದೆ. ನೋಡಬೇಕು ಅದರಲ್ಲಿ ಏನು ಬರೆದಿದ್ದಾರೆ. ತಂದೆಯಂತೂ ಹೇಳ್ತಾರೆ, ನಾನು ನಿಮಗೆ ಜ್ಞಾನಾಮೃತವನ್ನು ಕುಡಿಸ್ತೇನೆ, ಮತ್ತೆ ನೀವು ವಿಷವನ್ನೇಕೆ ಕುಡಿಯುತ್ತೀರಿ? ರಕ್ಷಾಬಂಧನವೂ ಸಹ ಈ ಸಮಯದ ನೆನಪಾರ್ಥವಲ್ಲವೇ? ತಂದೆ ಎಲ್ಲರಿಗೆ ಹೇಳ್ತಾರೆ, ಪವಿತ್ರರಾಗುವ ಪ್ರತಿಜ್ಞೆ ಮಾಡಿ. ಇದು ಅಂತಿಮ ಜನ್ಮವಾಗಿದೆ. ಪವಿತ್ರರಾಗಿರ್ತೀರಿ, ಯೋಗದಲ್ಲಿರುತ್ತೀರೆಂದರೆ ಪಾಪಗಳು ಕಳೀತವೆ. ನಾವು ನೆನಪಿನಲ್ಲಿ ಇರುತ್ತೇವೆಯೇ ಅಥವಾ ಇಲ್ಲವೇ ಎಂದು ತಮ್ಮ ಹೃದಯವನ್ನು ಕೇಳಿಕೊಳ್ಳಿ. ಮಕ್ಕಳನ್ನು ನೆನಪು ಮಾಡಿ ಖುಷಿಯಾಗ್ತಾರಲ್ಲವೇ? ಸ್ತ್ರೀ ಪುರುಷನನ್ನು ನೆನಪು ಮಾಡಿ ಖುಷಿಯಾಗ್ತಾರೆ ಅಂದ ಮೇಲೆ ಇವರು ಯಾರು? ಭಗವಾನುವಾಚ ನಿರಾಕಾರ ತಂದೆ ತಿಳಿಸ್ತಾರೆ, ನಾನು ಇವರ ಎಂಬತ್ನಾಲ್ಕನೇ ಜನ್ಮದ ನಂತರ ಪುನಃ ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತೇನೆ.
ಇನ್ನೂ ವೃಕ್ಷ ಚಿಕ್ಕದಾಗಿದೆ. ಮಾಯೆಯ ಬಹಳ ಬಿರುಗಾಳಿಗಳು ಬರ್ತವೆ. ಇವೆಲ್ಲವೂ ಗುಪ್ತ ಮಾತುಗಳಾಗಿವೆ. ಮಕ್ಕಳೇ, ನೆನಪಿನ ಯಾತ್ರೆಯಲ್ಲಿರಿ ಮತ್ತು ಪವಿತ್ರರಾಗಿ. ರಾಜಧಾನಿ ಇಲ್ಲಿಯೇ ಸ್ಥಾಪನೆಯಾಗಬೇಕಾಗಿದೆ. ಗೀತೆಯಲ್ಲಿ ಯುದ್ಧವನ್ನು ತೋರಿಸ್ತಾರೆ. ಪಾಂಡವರು ಪರ್ವತಗಳ ಮೇಲೆ ಕರಗಿ ಹೋದರಷ್ಟೇ, ಫಲಿತಾಂಶವೇನೂ ಇಲ್ಲ. ಈಗ ನೀವು ಮಕ್ಕಳು ಸೃಷ್ಟಿಯ ಆದಿಮಧ್ಯಾಂತ್ಯವನ್ನು ತಿಳಿದುಕೊಂಡಿದ್ದೀರಿ. ತಂದೆ ಜ್ಞಾನಸಾಗರನಲ್ಲವೇ? ಅವರು ಪರಮ ಆತ್ಮನಾಗಿದ್ದಾರೆ. ಆತ್ಮದ ರೂಪವೇನು? ಇದು ಸಹ ಯಾರಿಗೂ ತಿಳಿದಿಲ್ಲ. ನಿಮ್ಮ ಬುದ್ಧಿಯಲ್ಲಿ ಬಿಂದುವಿದೆ. ನಿಮ್ಮಲ್ಲಿಯೂ ಯಾರೂ ಯಥಾರ್ಥ ರೀತಿಯಲ್ಲಿ ತಿಳಿದುಕೊಂಡಿಲ್ಲ. ಬಿಂದುವನ್ನು ಹೇಗೆ ನೆನಪು ಮಾಡೋದು ಎಂದು ಕೇಳ್ತಾರೆ. ಏನೂ ತಿಳಿದುಕೊಂಡಿಲ್ಲ. ಆದರೂ ತಂದೆ ಹೇಳ್ತಾರೆ, ಈ ಜ್ಞಾನವನ್ನು ಸ್ವಲ್ಪ ಕೇಳಿದರೂ ಸಹ ಜ್ಞಾನದ ವಿನಾಶವಾಗೋದಿಲ್ಲ. ಜ್ಞಾನದಲ್ಲಿ ಬಂದು ಹೊರಟು ಹೋಗ್ತಾರೆ, ಆದರೆ ಸ್ವಲ್ಪ ಕೇಳಿದರೂ ಸಹ ಸ್ವರ್ಗದಲ್ಲಿ ಬಂದು ಬಿಡ್ತಾರೆ. ಯಾರು ಬಹಳ ಕೇಳುವರೋ, ಧಾರಣೆ ಮಾಡುವರೋ ಅವರು ರಾಜಧಾನಿಯಲ್ಲಿ ಬರ್ತಾರೆ. ಸ್ವಲ್ಪ ಕೇಳುವವರು ಪ್ರಜೆಗಳಲ್ಲಿ ಬರ್ತಾರೆ. ರಾಜಧಾನಿಯಲ್ಲಂತೂ ರಾಜ ರಾಣಿ ಮೊದಲಾದವರೆಲ್ಲರೂ ಇರುತ್ತಾರಲ್ಲವೇ? ಅಲ್ಲಿ ಮಂತ್ರಿ ಇರೋದಿಲ್ಲ. ಇಲ್ಲಿನ ವಿಕಾರಿ ರಾಜರಿಗೆ ಮಂತ್ರಿಗಳನ್ನು ಇಟ್ಟುಕೊಳ್ಳಬೇಕಾಗಿದೆ. ತಂದೆ ನಿಮ್ಮ ಬುದ್ಧಿಯನ್ನು ಬಹಳ ವಿಶಾಲ ಮಾಡ್ತಾರೆ. ಅಲ್ಲಿ ಮಂತ್ರಿಯನ್ನಿಟ್ಟುಕೊಳ್ಳುವ ಅವಶ್ಯಕತೆಯೇ ಇರೋದಿಲ್ಲ. ಹಸು ಹುಲಿ ಒಟ್ಟಿಗೆ ನೀರು ಕುಡಿತದೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ನೀವು ಸಹ ಪರಸ್ಪರ ಉಪ್ಪು ನೀರಾಗಬೇಡಿ, ಕ್ಷೀರಖಂಡವಾಗಿರಿ. ಕ್ಷೀರ ಮತ್ತು ಖಂಡ ಎರಡೂ ಒಳ್ಳೆಯ ಪದಾರ್ಥಗಳಲ್ಲವೇ? ಮತಭೇದವನ್ನೇನೂ ಇಟ್ಟುಕೊಳ್ಳಬೇಡಿ. ಇಲ್ಲಂತೂ ಮನುಷ್ಯರು ಎಷ್ಟೊಂದು ಹೊಡೆದಾಡುತ್ತಾ ಜಗಳವಾಡುತ್ತಾ ಇರುತ್ತಾರೆ. ಇದು ರೌರವ ನರಕವಾಗಿದೆ. ನರಕದಲ್ಲಿ ಮುಳುಗುತ್ತಿರುತ್ತಾರೆ. ತಂದೆ ಬಂದು ಹೊರತೆಗಿತಾರೆ. ಹೊರ ಬರುತ್ತಾ ಬರುತ್ತಾ ಮತ್ತೆ ಅದರಲ್ಲಿಯೇ ಸಿಕ್ಕಿ ಹಾಕಿಕೊಳ್ತಾರೆ. ಕೆಲವರಂತೂ ಅನ್ಯರನ್ನು ಹೊರತೆಗೆಯಲು ಹೋಗಿ ತಾನೇ ಹೊರಟು ಹೋಗ್ತಾರೆ. ಆರಂಭದಲ್ಲಿ ಮಾಯಾರೂಪಿ ಮೊಸಳೆ ಅನೇಕರನ್ನು ಹಿಡಿದುಕೊಂಡಿತು. ಒಮ್ಮೆಲೆ ನುಂಗಿ ಹಾಕಿತು. ಅವರ ಗುರುತೇ ಇಲ್ಲ. ಕೆಲ ಕೆಲವರ ಗುರುತುಗಳಿವೆ, ಯಾರು ಪುನಃ ಬರ್ತಾರೆ. ಕೆಲವರಂತೂ ಒಮ್ಮೆಲೆ ಸಮಾಪ್ತಿ. ಇಲ್ಲಿ ಎಲ್ಲವೂ ಪ್ರತ್ಯಕ್ಷ ರೂಪದಲ್ಲಿ ನಡೀತಿದೆ. ನೀವು ಇತಿಹಾಸವನ್ನು ಕೇಳಿದರೆ ಆಶ್ಚರ್ಯಚಕಿತರಾಗುವಿರಿ. ಗಾಯನವೂ ಇದೆ. ನೀವು ಪ್ರೀತಿಯಾದರೂ ಮಾಡಿ ಅಥವಾ ತಿರಸ್ಕಾರವಾದರೂ ಮಾಡಿ. ನಾವು ತಮ್ಮ ಧರಣಿಯನ್ನು ಬಿಟ್ಟು ಹೊರಗೆ ಹೋಗೋದಿಲ್ಲ. ತಂದೆಯಂತೂ ಎಂದೂ ಸಹ ತಮ್ಮ ಬಾಯಿಂದ ಈ ರೀತಿ ಏನನ್ನೂ ಮಾತನಾಡೋದಿಲ್ಲ. ಎಷ್ಟು ಪ್ರೀತಿಯಿಂದ ಓದಿಸ್ತಾರೆ. ಸಮ್ಮುಖದಲ್ಲಿ ಗುರಿಧ್ಯೇಯವಿದೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಈ ವಿಷ್ಣುವಿನ ತರಹ ಮಾಡ್ತಾರೆ. ಆ ವಿಷ್ಣುವೇ ಕೊನೆಯಲ್ಲಿ ಬ್ರಹ್ಮನಾಗ್ತಾರೆ. ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಸಿಕ್ಕಿತು. ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡು ಈ ರೀತಿಯಾದರು.
ತತತ್ವಂ, ನಿಮ್ಮದೂ ಸಹ ಭಾವಚಿತ್ರವನ್ನು ತೆಗೆಯುತ್ತಿದ್ದೀರಲ್ಲವೇ? ನೀವು ಬ್ರಾಹ್ಮ ಬ್ರಹ್ಮಾರವರ ಮಕ್ಕಳು ಬ್ರಾಹ್ಮಣರಾಗಿದ್ದೀರಿ. ನಿಮಗೀಗ ಕಿರೀಟವಂತೂ ಇಲ್ಲ, ಅದು ಭವಿಷ್ಯದಲ್ಲಿ ಸಿಗುವುದು. ಆದ್ದರಿಂದ ನಿಮ್ಮದು ಈ ಚಿತ್ರವನ್ನಿಟ್ಟಿದ್ದಾರೆ. ತಂದೆ ಬಂದು ಮಕ್ಕಳನ್ನು ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡ್ತಾರೆ. ನೀವು ಸಹ ಅನುಭವ ಮಾಡ್ತೀರಿ. ಅವಶ್ಯವಾಗಿ ನಮ್ಮಲ್ಲಿ ಮೊದಲು ಪಂಚವಿಕಾರಗಳಿತ್ತು. ಮೊಟ್ಟ ಮೊದಲ ಭಕ್ತರೂ ನೀವಾಗಿದ್ದೀರಿ. ಈಗ ತಂದೆ ಎಷ್ಟು ಶ್ರೇಷ್ಠರನ್ನಾಗಿ ಮಾಡ್ತಾರೆ, ಒಮ್ಮೆಲೆ ಪತಿತರನ್ನು ಪಾವನರನ್ನಾಗಿ ಮಾಡ್ತಾರೆ. ತಂದೆ ಏನನ್ನೂ ತೆಗೆದುಕೊಳ್ಳೋದಿಲ್ಲ. ಶಿವತಂದೆ ಏನು ತೆಗೆದುಕೊಳ್ತಾರೆ? ನೀವು ಶಿವತಂದೆಯ ಭಂಡಾರದಲ್ಲಿ ಹಾಕ್ತೀರಿ. ನಾನಂತೂ ಟ್ರಸ್ಟಿಯಾಗಿದ್ದೇನೆ. ನಿಮ್ಮದು ಲೇವಾದೇವಿಯ ಲೆಕ್ಕಾಚಾರವೆಲ್ಲವೂ ಶಿವತಂದೆಯೊಂದಿಗಿದೆ. ನಾನು ಓದುತ್ತೇನೆ ಮತ್ತು ಓದಿಸುತ್ತೇನೆ. ಯಾರು ತನ್ನದೆಲ್ಲವನ್ನೂ ಕೊಟ್ಟು ಬಿಡುವರೋ ಅವರು ಮತ್ತೆ ನಿಮ್ಮಿಂದ ತೆಗೆದುಕೊಳ್ಳುವರೇ? ಯಾವುದೇ ವಸ್ತುವಿನಲ್ಲಿ ಮಮತೆ ಇರೋದಿಲ್ಲ. ಯಾರಾದರೂ ಮರಣ ಹೊಂದಿದರೆ ಸ್ವರ್ಗಸ್ಥರಾದರೆಂದು ಹೇಳ್ತಾರೆ. ಮತ್ತೆ ಅವರಿಗೆ ನರಕದ ಆಹಾರ ಪಾನೀಯಗಳನ್ನು ಏಕೆ ತಿನ್ನಿಸುತ್ತೀರಿ? ಅಜ್ಞಾನವಲ್ಲವೇ? ನರಕದಲ್ಲಿದ್ದರೂ ಅಂದ ಮೇಲೆ ಪುನರ್ಜನ್ಮವೂ ನರಕದಲ್ಲಿಯೇ ಆಗುವುದಲ್ಲವೇ? ನೀವೀಗ ಅಮರಲೋಕಕ್ಕೆ ಹೋಗ್ತೀರಿ. ಇದು ಬಾಜೋಲಿ ಆಟವಾಗಿದೆ. ನೀವು ಬ್ರಾಹ್ಮಣ ಶಿಖೆಯಾಗಿದ್ದೀರಿ, ನಂತರ ದೇವತಾ ಕ್ಷತ್ರಿಯರಾಗ್ತೀರಿ. ಆದ್ದರಿಂದ ತಂದೆ ತಿಳಿಸ್ತಾರೆ, ಮಕ್ಕಳೇ ಬಹಳ ಮಧುರರಾಗಿ. ಆದರೂ ಸುಧಾರಣೆಯಾಗದಿದ್ದರೆ ಅವರ ಅದೃಷ್ಟವೆಂದು ಹೇಳ್ತಾರೆ. ಅಂಥವರು ತಮಗೆ ತಾವೇ ನಷ್ಟ ಮಾಡಿಕೊಳ್ತಾರೆ. ಸುಧಾರಣೆಯಾಗದೇ ಇದ್ದರೆ ಈಶ್ವರನಾದರೂ ಪುರುಷಾರ್ಥವನ್ನೇನು ಮಾಡಿಸುವುದು? ತಂದೆ ತಿಳಿಸ್ತಾರೆ, ನಾನು ಆತ್ಮಗಳೊಂದಿಗೆ ಮಾತನಾಡ್ತೇನೆ. ಅವಿನಾಶಿ ಆತ್ಮರಿಗೆ ಅವಿನಾಶಿ ಪರಮಾತ್ಮ ತಂದೆ ಜ್ಞಾನವನ್ನು ಕೊಡ್ತಿದ್ದಾರೆ. ಆತ್ಮ ಕಿವಿಗಳಿಂದ ಕೇಳ್ತಿದೆ. ಬೇಹದ್ದಿನ ತಂದೆ ಈ ಜ್ಞಾನ ತಿಳಿಸ್ತಿದ್ದಾರೆ. ನಿಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡ್ತಾರೆ. ಮಾರ್ಗವನ್ನು ತೋರಿಸುವಂತಹ ಸುಪ್ರೀಂ ಮಾರ್ಗದರ್ಶಕ ಕುಳಿತಿದ್ದಾರೆ. ಶ್ರೀಮತ ಹೇಳ್ತದೆ, ಪವಿತ್ರರಾಗಿ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪಗಳು ಭಸ್ಮವಾಗ್ತವೆ. ನೀವೇ ಸತೋಪ್ರಧಾನರಾಗಿದ್ದೀರಿ. ಎಂಬತ್ನಾಲ್ಕು ಜನ್ಮಗಳನ್ನು ನೀವೇ ತೆಗೆದುಕೊಂಡಿದ್ದೀರಿ. ತಂದೆ ಇವರಿಗೆ ತಿಳಿಸ್ತಾರೆ, ನೀವು ಸತೋಪ್ರಧಾನರಿಂದ ಈಗ ತಮೋಪ್ರಧಾನರಾಗಿದ್ದೀರಿ. ಈಗ ಮತ್ತೆ ನನ್ನ ನೆನಪು ಮಾಡಿ. ಇದಕ್ಕೆ ಯೋಗಾಗ್ನಿ ಎಂದು ಹೇಳಲಾಗ್ತದೆ. ಈ ಜ್ಞಾನವೂ ಸಹ ನಿಮಗೆ ಈಗ ಇದೆ. ಸತ್ಯಯುಗದಲ್ಲಿ ನನ್ನನ್ನು ಯಾರೂ ನೆನಪು ಮಾಡೋದಿಲ್ಲ. ಈ ಸಮಯದಲ್ಲಿಯೇ ನಾನು ಹೇಳ್ತೇನೆ, ನನ್ನ ನೆನಪು ಮಾಡಿದರೆ ನಿಮ್ಮ ಪಾಪಗಳು ಕಳೆಯುವವು, ಮತ್ಯಾವುದೇ ಮಾರ್ಗವಿಲ್ಲ. ಇದು ಶಾಲೆಯಲ್ಲವೇ? ಇದಕ್ಕೆ ವಿಶ್ವವಿದ್ಯಾಲಯವೆಂದು ಕರೆಯಲಾಗ್ತದೆ.
ರಚಯಿತ ಮತ್ತು ರಚನೆಯ ಆದಿಮಧ್ಯಾಂತ್ಯದ ಜ್ಞಾನ ಮತ್ಯಾರೂ ತಿಳಿದುಕೊಂಡಿಲ್ಲ. ಶಿವತಂದೆ ತಿಳಿಸ್ತಾರೆ, ಈ ಲಕ್ಷ್ಮೀನಾರಾಯಣರಲ್ಲಿಯೂ ಈ ಜ್ಞಾನವಿರೋದಿಲ್ಲ. ಇದು ಪ್ರಾಲಬ್ಧವಲ್ಲವೇ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಪ್ರೀತಿಯ ರಾಜಧಾನಿಯಲ್ಲಿ ಹೋಗಬೇಕಾಗಿದೆ, ಆದ್ದರಿಂದ ಪರಸ್ಪರ ಕ್ಷೀರಖಂಡವಾಗಿರಬೇಕಾಗಿದೆ. ಎಂದು ಉಪ್ಪು ನೀರಾಗಿ ಮತಭೇದದಲ್ಲಿ ಬರಬಾರದು. ತಮ್ಮನ್ನು ತಾವೇ ಸುಧಾರಣೆ ಮಾಡಿಕೊಳ್ಳಬೇಕು. ದೇಹಾಭಿಮಾನವನ್ನು ಬಿಟ್ಟು ಮಾಸ್ಟರ್ ಪ್ರೀತಿಯ ಸಾಗರರಾಗಬೇಕು. ತಮ್ಮ ಚಲನೆಯನ್ನು ದೈವೀ ಚಲನೆಯನ್ನಾಗಿ ಮಾಡಿಕೊಳ್ಳಬೇಕು. ಬಹಳ ಬಹಳ ಮಧುರರಾಗಿ ನಡೆಯಬೇಕಾಗಿದೆ. ವರದಾನ: ಮನಸ್ಸಿನ ಸ್ವತಂತ್ರತೆಯ ಮುಖಾಂತರ ಸರ್ವ ಆತ್ಮಗಳಿಗೆ ಶಾಂತಿಯ ದಾನ ಕೊಡುವಂತಹ ಮನಸ್ಸಿನಿಂದ ಮಹಾದಾನಿ ಭವ. ಬಂಧನದಲ್ಲಿರುವ ಮಾತೆಯರು ತನುವಿನಿಂದ ಪರತಂತ್ರರಿರಬಹುದು, ಆದರೆ ಮನಸ್ಸಿನಿಂದ ಸದಾ ಸ್ವತಂತ್ರರಾಗಿದ್ದಾರೆ. ಆದ್ದರಿಂದ ತಮ್ಮ ವೃತ್ತಿಯ ಮುಖಾಂತರ, ಶುದ್ಧ ಸಂಕಲ್ಪದ ಮುಖಾಂತರ ವಿಶ್ವದ ವಾಯುಮಂಡಲವನ್ನು ಬದಲಾಯಿಸುವಂತಹ ಸೇವೆ ಮಾಡಲು ಸಾಧ್ಯ. ಇತ್ತೀಚೆಗೆ ವಿಶ್ವಕ್ಕೆ ಮನಸ್ಸಿನ ಶಾಂತಿಯ ಅವಶ್ಯಕತೆ ಇದೆ. ಆದ್ದರಿಂದ ಮನಸ್ಸಿನಿಂದ ಸ್ವತಂತ್ರ ಆತ್ಮ ಮನಸ್ಸಿನ ಮುಖಾಂತರ ಶಾಂತಿಯ ವೈಬ್ರೇಷನ್ ಹಡಲ್ ಹರಡಲು ಸಾಧ್ಯ. ಶಾಂತಿಯ ಸಾಗರ ತಂದೆಯ ನೆನಪಿನಲ್ಲಿರೋದರಿಂದ ಸ್ವತಃವಾಗಿ ಶಾಂತಿಯ ಕಿರಣಗಳು ಹರಡುತ್ತಿರುತ್ತವೆ. ಈ ರೀತಿ ಶಾಂತಿಯ ದಾನ ಕೊಡುವಂಥವರೇ ಮನಸ್ಸಿನಿಂದ ಮಹಾದಾನಿಗಳು. ಸುವಾಕ್ಯ: ಸ್ನೇಹ ರೂಪದ ಅನುಭವವನ್ನಂತೂ ಹೇಳುವಿರಿ, ಈಗ ಶಕ್ತಿ ರೂಪದ ಅನುಭವವನ್ನು ತಿಳಿಸಿ. ಅವ್ಯಕ್ತ ಸೂಚನೆ: ಈಗ ಸಂಪನ್ನ ಅಥವಾ ಕರ್ಮಾತೀತರಾಗುವುದರಲ್ಲಿ ತತ್ಪರರಾಗಿರಿ. ಪ್ರತಿಯೊಬ್ಬ ಬ್ರಾಹ್ಮಣ ತಂದೆಯ ಸಮಾನ ಚೈತನ್ಯ ಚಿತ್ರಗಳಾಗಿ ಲೈಟ್ ಮತ್ತು ಮೈಟ್ ಹೌಸ್ನ ಕಣ್ಣೋಟ ಆಗಿರಲಿ. ಸಂಕಲ್ಪ ಶಕ್ತಿಯ ಶಾಂತಿಯ ಭಾಷಣವನ್ನು ತಯಾರಿ ಮಾಡಿ ಮತ್ತು ಕರ್ಮಾತೀತ ಸ್ಟೇಜ್ ಮೇಲೆ ವರದಾನಿ ಮೂರ್ತಿಯ ಪಾತ್ರವನ್ನು ಅಭಿನಯಿಸಿ. ಆಗ ಸಂಪೂರ್ಣತೆಯ ಸಮೀಪ ಬರುವುದು.
ನಂತರ ಸೆಕೆಂಡ್ಗಿಂತಲೂ ಬೇಗ ಎಲ್ಲಿ ಕರ್ತವ್ಯ ಮಾಡಿಸಬೇಕಾಗಿದೆ ಅಲ್ಲಿ ವೈರ್ಲೆಸ್ ಮೂಲಕ ಡೈರೆಕ್ಷನ್ ಕೊಡಬಹುದು. ಸೆಕೆಂಡಿನಲ್ಲಿ ಕರ್ಮಾತೀತ ಸ್ಟೇಜಿನ ಆಧಾರದಿಂದ ಸಂಕಲ್ಪ ಮಾಡಿದಿರಿ ಮತ್ತು ಎಲ್ಲಿ ಬೇಕೋ ಅಲ್ಲಿ ಆ ಸಂಕಲ್ಪ ತಲುಪಿಬಿಟ್ಟಿತು. ಇಂದಿನ ಮುರಳಿಯ ಪ್ರಶ್ನೋತ್ತರ. ಮನುಷ್ಯರಿಗೆ ಯಾವ ಯಾವ ಚಿಂತೆಗಳಿವೆ? ನೀವು ಮಕ್ಕಳಿಗೆ ಯಾವುದೇ ಚಿಂತೆಯಿಲ್ಲ ಏಕೆ? ಮನುಷ್ಯರಿಗೆ ಈ ಸಮಯದಲ್ಲಿ ಚಿಂತೆಯೇ ಚಿಂತೆ ಇದೆ. ಮಗು ರೋಗಿಯಾದರೆ ಚಿಂತೆ, ಮಗ ಮರಣ ಹೊಂದಿದರೆ ಚಿಂತೆ, ಯಾರಿಗಾದರೂ ಮಕ್ಕಳಾಗದಿದ್ದರೆ ಚಿಂತೆ, ಯಾರಾದರೂ ಹೆಚ್ಚು ದವಸ ಧಾನ್ಯವನ್ನಿಟ್ಟುಕೊಂಡರೂ ಪೊಲೀಸರು ಅಥವಾ ತೆರಿಗೆ ವಸೂಲಿ ಮಾಡುವವರು ಬಂದರೆಂದರೆ ಚಿಂತೆ. ಇದು ಕೊಳಕು ಪ್ರಪಂಚ, ದುಃಖ ಕೊಡುವಂತಹ ಪ್ರಪಂಚವಾಗಿದೆ. ನೀವು ಮಕ್ಕಳಿಗೆ ಯಾವುದೇ ಚಿಂತೆ ಇಲ್ಲ, ಏಕೆಂದರೆ ನಿಮಗೆ ಸದ್ಗುರು ತಂದೆ ಸಿಕ್ಕಿದ್ದಾರೆ. ನಮ್ಮನ್ನು ಚಿಂತೆಯಿಂದ ದೂರ ಮಾಡಿದರು ಸದ್ಗುರು ಎಂದು ಹೇಳ್ತಾರೆ. ನೀವೀಗ ಇಂತಹ ಪ್ರಪಂಚದಲ್ಲಿ ಹೋಗ್ತೀರಿ, ಅಲ್ಲಿ ಯಾವುದೇ ಚಿಂತೆ ಇಲ್ಲ. ಒಳ್ಳೆಯದು. ಓಂ ಶಾಂತಿ.